ಕಾಲ ಈ ಕಾಲ ಚಂದವು,
ಆ ಕಾಲ ಚಂದವೋ ಈ ಕಾಲ ಚಂದವೋ,
ಆ ಕಾಲ ಚಂದವು ಈ ಕಾಲ ಚಂದವು,
ಯೋಚನೆಯ ಮಾಡಿ ನೀ ಹೇಳು ಜಾಣ,
ಯೋಚನೆಯ ಮಾಡಿ ನೀ ಹೇಳ ಜಾಣ,
ವಿಚಾರ ಮಾಡಿ ನೀ ಹೇಳು ಜಾಣ,
ವಿಚಾರ ಮಾಡಿ ನೀ ಹೇಳ ಜಾಣ.
ಎಲ್ಲರೂ ಕಲಿಯಬೇಕು, ಎಲ್ಲರೂ ಬೆಳೆಯಬೇಕು,
ಎಲ್ಲರೂ ಕಲಿಯಬೇಕು, ಎಲ್ಲರೂ ಬೆಳೆಯಬೇಕು,
ಎಲ್ಲರೂ ಕಲಿಯಬೇಕು, ಎಲ್ಲರೂ ಬೆಳೆಯಬೇಕು,
ಎಲ್ಲರೂ ಕಲಿಯಬೇಕು, ಎಲ್ಲರೂ ಬೆಳೆಯಬೇಕು.
ಸರ್ಕಾರದ ಯೋಜನೆಗಳ ಪಡಿಬೇಕಣ್ಣ,
ಸರ್ಕಾರದ ಯೋಜನೆಗಳ ಪಡಿಬೇಕಣ್ಣ,
ಆರ್ಥಿಕ ಸಬಲತೆಯ ಹೊಂದೇಕಣ್ಣ,
ಆರ್ಥಿಕ ಸಬಲತೆಯ ಹೊಂದಬೇಕಣ್ಣ.
ಆ ಕಾಲ ಚಂದವೋ ಈ ಕಾಲ ಚಂದವೋ, ಆ ಕಾಲ ಚಂದವೋ ಈ ಕಾಲ ಚಂದವೋ, ಯೋಚನೆಯ ಮಾಡಿ ನೀ ಹೇಳು ಜಾಣ, ವಿಚಾರ ಮಾಡಿ ನೀ ಹೇಳು ಜಾಣ, ಯೋಚನೆಯ ಮಾಡಿ ನೀ ಹೇಳು ಜಾಣ, ವಿಚಾರ ಮಾಡಿ ನೀ ಹೇಳು ಜಾಣ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ,
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ,
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ,
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ.
ಎಳ್ಳು ಜೀರಗಿ ಬೆಳೆಯೋಳ,
ಎಳ್ಳು ಜೀರಗಿ ಬೆಳೆಯೋಳ,
ಎಳ್ಳು ಜೀರಗಿ ಬೆಳೆಯೋಳ,
ಎಳ್ಳು ಜೀರಗಿ ಬೆಳೆಯೋಳ,
ಎಳ್ಳು ಜೀರಗಿ ಬೆಳೆಯೋಳ. ಮುಂದಾಯ್ನ ಎದ್ದೊಂದು ಗಳಿಗೆ ನೆನದೇನ ನಾಯೆದ್ದೊಂದು ಗಳಿಗೆ ನೆನದೇನ, ನಾಯೆದ್ದೊಂದು ಗಳಿಗೆ ನೆನದೇನ.
ಶಿವ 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 ಪರಮಾತ್ಮ, ಸಾಕು ಬೇಕಾಗೋತ್ನಲ್ಲ ಜೀವನ. ಏನು ಮಾಡಬೇಕು ತಿಳಿದಂಗ ಆಗೋಯ್ತ್ರಿ ಮೇಡಮ್. ಎತ್ತಿ ಊರಾಗ ಹಿಂಗ ಹಿಂಗ ಬಂದೆ, ಒಬ್ಬರ ನನ್ನ ಹೊರೆ ಕರಿಬೇಕು, ಯಾರ್ಯಾರು ಕರೀಲಿ. ಹಿಂಗಾರ ನಮ್ಮ ಜೀವನ ಹೆಂಗ? ಮನೆಗೆ ಹೋಗತ್ತೆ ನಾನು ಹೆಂಡತಿ ಒಬ್ಬಕ್ಕಿ ಸಕ್ಕರೆ ಇಲ್ಲ, ಚಾಪುಡಿ ಇಲ್ಲ, ಉಳ್ಳಾಗಡ್ಡಿ ಇಲ್ಲ, ಮೆಣಸಿನ್ಕಾಯಿ ಇಲ್ಲ, ಒಳ್ಳೆ ಇಲ್ಲ, ಹುಡ್ರು ಮಕ್ಕಳಿಗೆ ಸಣ್ಣ ಇಲ್ಲ. ಸಾಕು ಬೇಕಾಗೋಗೈತಿ ಯವ್ವ. ನನಗೆ ಮೇಡಮ್ ಅವ್ರ ಕೈಯ ಕಡ್ಡಿ ಕೊಟ್ಟು ಹೇಳಿದ್ರ ಹಳ್ಳಿ ಹುಡುಗಿ ಮಾಡ್ಕೊಂಡಂತಮ್ಮನ ನಿನ್ನ ಭಾಳ ಬಂಗಾರ ಆಕೈತಿ. ನಮ್ಮ ಮೇಡಮ್ ಅವ್ರ ಮಾತು ಒಟ್ಟ ಬೆಲೆ ಕೊಡಲಿಲ್ಲ. ಮಂಗ್ಯ ವಯಸ್ಸವ ಹುಬ್ಬಳ್ಳಿಗೆ ದುಡಿಯಾಕ ಹೋದಾಗ ಲವ್ ಮಾಡಿ ಮದುವೆ ಆಗಿ ಬಂದೇನೆವ್ವ. ಹನ್ನೆರಡು ಗಂಟೆ ಕೇಳ್ತಿದ್ರು ಮಾರಿ ಮಣ್ಣಾಗ.
ಹನ್ನೆರಡು ಗಂಟೆ ಕೇಳ್ತತಿ, ಒಂದು ಕಮ್ಮನ್ ಮುಟ್ಟಿ ತಿಂತತಿ, ಹೊಳೆ ಮಕ್ಕೊಂತತಿ. ಅಲ್ಲ ಮಕ್ಕೊಂಡ್ರೆ ಯಾರ ಹೊರಕ್ಕೆ ಹೋಗ್ಬ ಅಂತಂದ್ರೆ ಹೊರೆ ಕರೆಕ್ ಹೋಗ್ಬೇಡ, ನಮ್ಮ ಹೊರಕ್ಕೆ ನಡ್ಕೊ ಕೊಟ್ಟಣ ಅಂತ. ಅವರಪ್ಪನ ಹತ್ತು ಲಕ್ಷ ಕೊಟ್ಟಿಲ್ಲ, ಇಪ್ಪತ್ತು ಲಕ್ಷ ಕೊಟ್ಟಿಲ್ಲ, ಕಾರ್ ಕೊಟ್ಟಿಲ್ಲ, ಬಂಗಲೆ ಕೊಟ್ಟಿಲ್ಲ, ವಿಮಾನದಂತೂ ಸುದ್ದಿ ಇಲ್ಲ. ಬರೇ ಏಳ್ನೂರು ರೂಪಾಯಿ ಕೊಟ್ಟ. ಎದಕ್ಕೆ ಆಕೈತಿವ? ಹೌದಲ್ಲ? ಕರಿತೆ ನೋಡಿ ಹೆಂಗ್ ಬರ್ತಾಳ, ನಾವು ಮೂರ್ ದೂರ ಹೋಗಿ ಕೋಣ ಬಂದಂಗ ಬರ್ತಾಳೆ. ಏ ಏನ್ ಮಾಡಕತ್ತೀಯ? ಏ
ಹಾ ಹಾ ಬನ್ನಿರಿ.
ಬಂದಿ ಬಾ.
ಹಾ ಬಂದ.
ಏನ್ ಮಾಡಕತ್ತೈತಿ?
ನಾನು ಊರಿಗೆ ಹೋಗ್ತೇನಂದಿದ್ನಲ್ರಿ, ಮತ್ ಬ್ಯಾಗ್ ರೆಡಿ ಮಾಡ ಅಂತಿದ್ನಿ. ಹುಡುಗರ್ಗು ಬರಾಕ್ ಹೇಳೇನ್ ಲಗುನ ಶಾಲಿಯಿಂದ.
ಎದಕ್ಕ ಊರಿಗೆ ಹೋಗೋದಿಲ್ಲ?
ಊರಿಗೆ ಹೋಗಾಕ. ಯಾಕ?
ಸಾಲಿ ಸಾಲಿದ ವಿಷಯ ಐತಿ ಇರೋದಕ್ಕ ನೀ ಏನ್ ಮಾಡಕತ್ತಿದ್ದೆ ಅದನ್ನ
ನಾನು ಹೇಳಿದ್ನಲ್ಲ ಬ್ಯಾಗ್ ರೆಡಿ ಮಾಡ ಅಂತಿದ್ನಿ, ಊರಿಗೆ ಹೋಗ್ಲೇ ಬೇಡ. ನಿನ್ ರಾತ್ರಿ ಹೇಳಿಲ್ಲ ನಿಮ್ಗ?
ನಿನ್ನ ಮಾರಿ ಮಾಡ ಬರೋದರ ನಿನ್ನೆ ಬಂದಿ ಟೂರ್ ಮಾಡ್ಕೊಂಡು ಆಧಾರ್ ಕಾರ್ಡ್ ತಗೊಂಡು ಟೂರ್ ಮಾಡ್ಕೊಂಡು ನಿನ್ನೆ ಬಂದು ವಸ್ತಿ ಉಳಿದಿ, ಬೆಳಗ್ಗೆ ಎದ್ದು ರೆಡಿ ಆಕೈತಿ.
ನಮ್ಮೂರ್ ಜಾತ್ರೆ ಐತಿ.
ಒಂದು ಕೆಲಸ ಮಾಡು, ಒಂದು ಬಸ್ ತಗೊಂಡ್ಬಿಡ್ರಿ, ಒಂದು ಕಂಟಿನ್ಯೂ ಮನೆಗೆ ಬರಬಾರ್ದು.
ಏನು?
ಏಯ್ ಇನ್ನ ಮಾನ ಹನಿಮೆ ನಿಂಗ ಎಲ್ಲಿದಾರ?
ಶಾಲಿ ಕಳ್ಸೇನ್ರಿ ಅವ್ರನ್ನ.
ಎಲ್ಲಿಗೆ
ಶಾಲಿ.
ಹೊಟ್ಟೆಗಿಲ್ಲ ನಿನಗೆ ಹೇಳ್ತಾರೆ ಹೇಳ ನಾನು ನೋಡು, ನಾವೇ ಸಾಲಿ ಕಲ್ತರು ನಮ್ಗೇನು ಕರೆದು ನೌಕರಿ ಕೊಡ್ರಿ ಯಾರಿಲ್ಲ.
ಎದಕ್ರಿ?
ಸಾಲಿ ಸಾಕಿಲ್ಲ ಹನಿಮೆ ಬೇಕಾದ್ರೆ ಇನ್ನೊಂದು ಎರಡನೇ ಓದ್ವಲ್ಲ. ಈಕಿ ನಿಂಗ ಒಂದು ಸಾಲಿ ಬಿಡಿಸ್ಬಿಡು.
ಹಂಗ್ಯಾಕ್ರಿ? ಇಬ್ರು ಶಾಲಿ ಕಲೀಲ್ ಬಿಡ್ರಿ, ಈಗೇನೈತ ಅವ್ರದ್ದು?
ಅಯ್ಯೋ ನಿನ್ನ ಮಾರಿ ಮಣ್ಣಾಗ ಸಾಲಿ ಕಲಿತಾಳ, ಸಾಲಿ ಕಲಿಸಿ ಮಾಡಕ್ಕಿ
ಏನ್ ಮಾಡಕ್ಕೆ ಅಂದ್ರ ನೀವು ವಿದ್ಯಾ ಬುದ್ಧಿ ಬೇಡನ್ರಿ. ಇವ್ ನಾಲ್ಕು ಜನರು ಅಡ್ಡಾಡ್ಬೇಕಂದ್ರ ನಿಮ್ಮಂಗ ಅವ್ರು ಹೆಬ್ಬಟ್ಟ ಆಗ್ಬೇಕ ನಂಗ್ರ?
ವಿದ್ಯಾ ಬುದ್ಧಿ ಕೊಡಕ್ಕೆ ವಿದ್ಯಾ ಬುದ್ಧಿ ಮಾನಿಗಿಡಿ ಹಳೆ ಮಾನಿಗಿಡಿ. ಹಾ, ನೀ ಏನ ಧಾರವಾಡ ಡಿ ಸಿ ಇದೇನು?
ಅಂದ್ರ ನಾ ಆಗಿಲ್ಲ ಅಂತ ಹೇಳಿ ನನ್ ಮಕ್ಳು ಆಗ್ಬಾರ್ದಂತ ಐತನ?
ಏ ಊರ್ ಮೋಳ ಹಳೆ ಮೋಳ ನೋಡು, ನಮಗಂತೂ ದುಡಿಯಕ್ಕಾಗಂಗಿಲ್ಲ.
ಹಾ, ಮತ್ತೇನ್ ಮಾಡಕ್ ಆಗ್ತೈತಿ?
ಹೌದಾ? ಹನುಮವನ್ನ ಸಾಲಿ ಬಿಡಿಸು, ಆಕಿಗೆ ರೊಟ್ಟಿ ಮಾಡೋದು ಕಲ್ಸು, ಚಪಾತಿ ಮಾಡೋದು ಕಲ್ಸು, ನೀರ್ ತರೋದು ಕಲ್ಸು, ತಲಿ ಬಾಸ್ಕೊಳೋದು ಕಲ್ಸು, ಮನೇನ ಅಡಿಗೆ ಸೋಮ ಅಡಿಗೆ ಮಾಡೋದು ಕಲ್ಸು. ಅವ ಹನಿಮ್ಯಾಗ ಏನೈತಲ್ಲ ಅವನು ಸಾಲಿ ಬಿಡಿಸಿ ಯಾರ್ದಾರ ಮನೆ ದುಡಿಯಕ್ಕೆ ದನ ಕಾಯಕ ಇಟ್ಟಂಗಿ ಬಟ್ಟಿಗಾರ ದುಡಿಯಕ್ಕೆ.
ನೀವೇನ್ ಮಾಡ್ತೀರಿ ಹಂಗಾರ?
ನಾ ಏನ್ ಮಾಡ್ತೇನೆ, ದುಡ್ದು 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 ದನ ತಿಂದಂಗೆ ತಿಂದಿರಲ್ಲ, ಇನ್ನು ನಮ್ಗೆ ದುಡಿಯಕ್ ಆಗಂಗಿಲ್ಲ.
ಏನ್ ಪಾಪ ಮನಿ ತುಂಬಾ ಸಂಟ್ ಹಂಗ ಹೊರಗ್ ಬೀಳ ಅಂತ ಮನಿ ಬಿಟ್ಟು.
ಏ ಮಾನಿಗೆಟ್ಟಕ್ಕೆ ಐತಿ ನೀಲ್ಲ, ಇಷ್ಟು ದಿವಸ ದನ ದುಡ್ದಂಗೆ ದುಡ್ದನ, ಈಗ ನನಗೆ ದುಡಿಯಕ್ ಆಗಂಗಿಲ್ಲ.
ಏನ ಎಷ್ಟು ದುಡ್ದಿರ ಅಂತ ನೋಡೇ ನೀ ನನ್ ಮಕ್ಕಳ ಸಾಲಿ ಬಿಡಿಸುದಿಲ್ರಿ ನಾ.
ಹಾ ಓಯ್ ಈ ಮನ್ಯಾಗ ಗಂಡ ಯಾರ?
ಹಾ ಹಾ ನೀವ.
ಹೌದಲ್ಲ?
ಹ್ಮ್
ನಾ ಹೇಳಿದ್ ನಡಿಬೇಕು ಈ ಮನ್ಯಾಗ. ಸುಮ್ಮನೆ ಈಗ ಸರಿ ಇಲ್ಲ, ಸುಮ್ಮನ ಆಕಿ ಈ ಸಾಲಿ ಬಿಡಿಸ್ಬಿಡು ಬಿಟ್ಟು ಅಲ್ವೇ. ಈ ಹೆಣ್ಮಕ್ಳು ಎಷ್ಟ ಸಾಲಿ ಕಲ್ತರು ಗಡಿಗೆ ಮುಗ್ಲಿ ತೋಳೆ ತೆಪ್ಪೈತೇನವ? ತೆಪ್ಪಿಲ್ಲ. ಅದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಸಾಲಿ ಬಿಡಿಸ್ ಬಿಡಿಸಿ ಮುಂದಿನ ವಿಚಾರ ನಾ ಮಾಡ್ತೇನೆ.
ಹಂಗೆಲ್ಲ ಏನಿಲ್ರಿ, ಇಬ್ರು ಸಾಲಿಗೆ ಹೋಗಲ್ರಕ್ಕ, ಎಲ್ಲಿ ಮಟ ಕಲಿತಾರ ಕಲೀಲ್ರಿ.
ಏ
ಏನ್ ನೀವ್ ರೊಕ್ಕ ಕೊಟ್ಟು ಕಲಿಸ್ದಂಗಾತ.
ಏ ನನಗ ಸುಮ್ಮನೆ ತಲೆ ಸರಿ ಉಳಿದಿಲ್ಲ, ಅಡ್ಡ ಹಚ್ಚಕ್ ಹೋಗ್ಬೇಡ. ನನಗ ಮಕ್ಕಳ ಸಾಲಿ ಕಲ್ಸಕ್ ಆಗಂಗಿಲ್ಲ. ಇನ್ನು ನಾ ನಮ್ಮಪ್ಪ ಎರಡನೇತ್ತ, ನಾ ಮೂರನೇತ್ತ, ಇನ್ನೂ ಅವ್ರು ಐದನೇತ್ತ ಕಲ್ಸಿ ನಾ ಐದನೇತ್ತ.
ಹ್ಮ್ ಹೌದು, ಜಗ್ಗ ಕಲ್ಸಿ.
ಮತ್ತ ಅದಕ್ಕೆ ಇನ್ನು ಸಾಲಿ ಸಾಕು, ಸಾಲಿ ಬಿಡ್ಸವನ.
ಇಲ್ಲ ರೀ, ಅದೆಲ್ಲ ಏನಿಲ್ಲ, ಸುಮ್ನೆ ಹೋಗಲ್ರಕ್ ಹೋಗಿಲ್ಲ ನಾವ್ರಿ.
ಹ
ಏನಂತ ಈಗ ನಿಮ್ ಸಾಲಿ ಏನ್ ಮಾಡೋರ್ ನೀವು ಹಂಗಾರ?
ಓದ್ಲಿ,
ಅಲ್ಲ, ಅವ್ರನ್ನ ಬಿಡಿಸಿ ನೀವು ದುಡ್ಯಾಕ ಕಳಿಸಿ ನೀವೇನ್ ಮಾಡೋದ್ರಿ?
ನನಗ ಆಗಂಗಿಲ್ಲ ಸುಮ್ಮನೆ ಇನ್ನು ರೆಸ್ಟ್ ನಮ್ದು.
ಹಾ, ರೆಸ್ಟ್ ಇದು ಈಗನೂ ಅದ ಮುಂದನೂ ಅದನ.
ನನಗೆ ದುಡಿಯಕ್ಕಾಗಂಗಿಲ್ಲ, ನಾ ಸಾಲಿ ಬಿಡ್ಸವನ.
ಅವ್ರ ಇನ್ನೂ ಸಣ್ಣಾರದ, ನಾ ಸಾಲಿ ಕಲ್ಸಕ್ಕೆ ಅವ್ರನ್ನ.
ಏ ನಾ ಹೇಳಿದ ಈ ಮನೆ ಕಂಡ್ರೆ ಹೌದಲ್ಲ, ನಾ ಹೇಳಿದ ನಡಿಬೇಕಿ ಮನ್ಯಾಗ ಗಂಟನ ಹೆಚ್ಚುತ್ತೀನಿ, ತಲೆ ಕೆಡ್ಸಕ ನಾ ಸಾಲಿ ಬಿಡ್ಸೋಣ,
ಹಾ, ಹಂಗೆಲ್ಲ ಏನಿಲ್ಲ. ಏ ಇಲ್ರಿ, ನಾ ಏನ್ ಹಂಗ ನಾ ಕಳ್ಸಕ್ ನೋಡ್ರಿ ಅವ್ರ, ನಾ ಕಳ್ಸಕ್ಕೆ ಕಳ್ಸ.
ನಾ ಸಾಲಿ ಬಿಡ್ಸೋಣ, ನಾ ಸಾಲಿ ಬಿಡ್ಸೋಣ.
ಹೆಣ್ಣಾಗೋದಕ್ಕಿಂತ ಮಣ್ಣು ಆಗದು
ಆಗದಕ್ಕಿಂತ ಮಣ್ಣು ಆಗದು
ಹೆಣ್ಣಾಗೋದಕ್ಕಿಂತ ಮಣ್ಣು ಆಗದು
ಆಗದಕ್ಕಿಂತ ಮಣ್ಣು ಆಗದು
ಮಣ್ಣ ಮ್ಯಾಲಿನ ಮರವಾಗಿ ಬೆಳೆದರೆ ದಾರಿಗಾರರಿಗೆ ನೆರಳಾದೆ. ನಾ ನೆರಳಾದೆ, ನಾ ನೆರಳಾದೆ, ನಾ ನೆರಳಾದೆ.
ಬರ್ಲಿ ರೀ, ಅವ್ರಿಗೆ ಹೇಳ್ತಾನ ನಿಮ್ಮಪ್ಪ ಹಿಂಗ್ ಮಾಡ್ತಾನ ಅಂತ ಹೇಳಿ ಹುಡುಗರಿಗೆ.
ಯಾರು ಯಾಕ ಹೇಳಿದ್ರು ವರ್ಷ ಕುಡ್ಕೊಂಡು ಹೊಡೆಯಲ್ಲ.
ಹಾ, ಮತ್ತೆ
ಏ ನಾವು ನಮ್ ನಾವು ಒಮ್ಮೆ ಒಮ್ಮೆ ನಿರ್ಧಾರ ಮಾಡಿದ ಬಳಕ ನನ್ನ ಮಾತು ನಾನ ಕೇಳವಲ್ಲ, ನನ್ನ ಮಕ್ಕಳನ್ನ ಸಾಲಿ ಬಿಡ್ಸವನ.
ನಾನು ಅವ್ರಿಗೆ ಹೇಳ್ತೇನೆ.
ಏನ್ ಯಾರು ನಿಮ್ಮ ಅಪ್ಪನ ಕರ್ಕೊಂಬರ್ತೀಯ ಕರ್ಕೊಂಬ.
ನಗಣ್ಣರ ನಗಣ್ಣರ ನಮಸ್ಕಾರ.
ನಾ ಏ ನಮಸ್ಕಾರಪ್ಪ.
ಈಗ ಗಂಡ ಹೆಂಡತಿ ಹೇಳ್ತಿರ್ತಿಲ್ಲ, ನಾವು ಮದುವೆ ಮಾಡೇವಲ್ಲ.
ಈಕಿ ನಾನು ಏನ್ ನೋಡಪ್ಪ, ಏನು ಪುಣ್ಯ ಕೆಲಸ ಮಾಡಿರೋ ಪರಮಾತ್ಮ. ಸುಮ್ಮನೆ ನಮ್ಮ ಮೇಡಮ್ ಮೇಳದಲ್ಲಿ ಮಾಡ್ಕೊಂಡ್ ಬರ್ತಿದ್ವಿ, ತಗೊಂಬಂದ ಗಂಟು ಹಾಕಿಪ್ಪ ಇದನ್ನ.
ಏಯ್ ಮತ್ತಲ್ಲಿ ಹುಬ್ಬಳ್ಳಿ ಹೋದಲ್ಲಿ ಏನ ಮಾಡ್ಯಾನಪ್ಪ, ದೈವ ಕೂಡಿಸಿ ಮಾಡಿದ್ವಿ.
ಹೌದಪ್ಪ, ಕೈ ಬಿಟ್ಟು ಸಾಲಿ ಸಾಲಿ ಗ್ರೌಂಡಿ ಕಟ್ಟಿ ಹೊಡಿತೀನಿ ಅಂದ್ರೆ ಹೆದರಿ ಮಾಡ್ಕೊಂಡೆ.
ಅಲ್ಲ ನಗಣ್ಣ, ನಿಮ್ಮ ಮನೆ ಮಾಡಿ ಕೈ ಬಿಟ್ರೆ ಹಾ, ನಿಮ್ಮ ಮನೆಗಾದ್ರೂ ಕುಡುಗೋಲು ಮಂದಿ ಮನ್ಯಾಗ ಹದಂಗ.
ಹುಡುಗಲ್ ತೊಂತ ನೋಡ್ ಹಂಗ. ಈ ಗುರುಗಳ ಮದುವೆ ಆಗೈತಿ, ಮೂರು ಮಕ್ಕಳು ಅದಾವು, ಎಲ್ಲ ಆರಾಮೈತಿ, ಅದೇನ್ ಸಮಸ್ಯೆ ಇಲ್ಲ.
ಹಾ ಹಾ ಏನ್ ಸಮಸ್ಯೆ?
ಒಂದು ಸಮಸ್ಯೆ ಏನಂತಂದ್ರ ನಾವು ದುಡ್ದು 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 ಏನು ಉಳಿದಿಲ್ಲ.
ಹಾ ಅಲ್ಲ, ಕುಡ್ದು ಕುಡ್ದು ದುಡ್ದು ದುಡ್ದ.
ಹೇಳ್ರಿ ಕೇಳ್ರಿ ಇನ್ನೊಮ್ಮೆ.
ಅದಕ್ಕ ಈಗ ನಾವೇ ನಿರ್ಧಾರ ಮಾಡೇವಂದ್ರ ಇನ್ನ ನನ್ನ ಮಕ್ಕಳು ಸಾಲಿಗೆ ಹೋಗವಲ್ಲ, ಅವನ್ನ ನಾವು ಇನ್ನ ಸಾಲಿ ಬಿಡಿಸ್ತೀವಿ. ಸಾಲಿ ಬಿಡಿಸಿ ಅವನ್ನ ನನ್ನ ಹನಿಮೆನ್ನ ಎಲ್ಲಿರ ದುಡಿಯಕ್ಕೆ ಇಟ್ಟಂಗಿ ಬಟ್ಟ್ಯಾಗ ಅದೇ ನಾ ಇಟ್ಕೊಂತ ನಾ ಇಟ್ಕೊಂತ ನಂತರ ಈಕಿ ಹನುಮ ಏನಾಯ್ತಲ್ಲ ಸಾಲಿ ಬಿಡಿಸಿ ಮನೇನ ಹೊರಗೆ ಕಳ್ಸಿರತ್ತು ಅಂತ ನಾ ಹೇಳಿದ್ರ ಈಕಿ ಏನಂತ ಗೊತ್ತ? ಸಾಲಿ ಕಳ್ಸಕ್ಕೆ
ಕರೆಕ್ಟ್ ಹೇಳಕ್ಕೆ.
ನೀವೇನ್ ನನ್ನ ಹೆಂಡತಿ ಕೊಟ್ಟಾಗ ನಾನು ಕೊಟ್ಟಾಗ
ಅಲ್ಲ ನಗಣ್ಣ, ಅವ್ರು ಚಲೋ ಹೇಳ್ಯಾರ ಅಂತ ಹೇಳಿದೆ. ಕೂಟಾಗ ಪಾಟಾಗ ಏನೈತದ?
ಅಲ್ರಿ ಗುರುಗಳ.
ಅಲ್ಲ ನಗಣ್ಣ, ನನ್ ಪ್ರಶ್ನೆ, ನಿನ್ ಮಕ್ಕಳನ್ನ ಈಗ ಸಾಲಿ ಬಿಡಿಸ್ಬೇಕಂತ ಯಾಕಂತೀನಿ?
ಏನ್ರಿ? ಹೌದ್ರಿ, ನಾ ನೋಡಿದ್ರೆ ದುಡ್ಕೊಂಡ್ ತಿನ್ನೋ ಜನ.
ದುಡ್ಕೊಂಡ್ ತಿನ್ನೋರು.
ದುಡ್ಕೊಂಡ್ ತಿನ್ನರ. ಈಗ ಸಾಲಿ ಕಳ್ಸರ ನೀವ್ ಅಂತೀರಿ, ಅವ್ರು ಪಾಟಿ ಐತಿ, ಪೆನ್ಸಿಲ್ ಐತಿ, ಅಂಗಿ ಐತಿ, ಚೊಣ್ಣ ಐತಿ, ಬೂಟ್ ಐತಿ, ಕಾಲ್ ಕುಬ್ಸ್ ಐತಿ, ಇವನ್ನೆಲ್ಲ ತರಾಕ ನಮ್ಮಂತ ರೊಕ್ಕ ಬೇಕಲ್ಲ.
ಅಲ್ಲ, ಒಮ್ಮೆ ನಿನ್ ಮಕ್ಕಳು ಸಾಲಿ ಹೋಗ್ಕರಿಲ್ಲ ಕೊಡಿಸಿನ ಒಮ್ಮೆ ನಗಣ್ಣ?
ಅಲ್ಲ.
ಇಲ್ಲದಿಲ್ಲ.
ಇಲ್ಲ.
ಆರರಿಂದ ಹದಿನಾಲ್ಕು ವರ್ಷದ ಎಲ್ಲ ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣ.
ಪುಕ್ಷಟಿ.
ಪುಕ್ಷಟ್ಟೆ ಬಟ್ಟೆ ಕೊಡ್ತಾರೆ, ಊಟ ಕೊಡ್ತಾರೆ, ಹಾಲ್ ಕೊಡ್ತಾರೆ, ಮೊಟ್ಟೆ ಕೊಡ್ತಾರೆ, ಚಿಕ್ಕಿ ಕೊಡ್ತಾರೆ, ಪುಸ್ತಕ ಕೊಡ್ತಾರೆ, ಅದ್ರ ಜೊತೆಗೆ ಸ್ಕಾಲರ್ಶಿಪ್ ಕೊಡ್ತಾರೆ.
ಹಾ. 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 ಹಾ.
ಕಿತ್ತೂರು ಚೆನ್ನಮ್ಮ ಶಾಲೆ, ಮೊರಾರ್ಜಿ ಶಾಲೆ, ಸೈನಿಕ್ ಶಾಲೆ.
ಹಾ. ಹಾ. ಹಾ.
ನಗಣ, ಈ ದೇಶದ ಕಲಿಯೋದು ಮುಗಿದ್ರೆ ಮುಂದಿನ ದೇಶಕ್ಕೆ ಹೋಗ್ತಾನಂದ್ರೆ ಸ್ಕಾಲರ್ಶಿಪ್ ಕೊಡ್ತಾರೆ.
ಹ್ಮ್. ಇವೆಲ್ಲ ಫ್ರೀ ಇವು.
ಇವೆಲ್ಲ ಫ್ರೀ ಅದ.
ಅಯ್ಯ, ಮತ್ತೆ ಹಂಗಾರೆ ಚಲೋ ಐತಿಲ್ರಿ ಇದು.
ಅದಕ್ಕೆ ನಗಣ್ಣ, ದಯವಿಟ್ಟು.